ಯಾರು ಕಟ್ಕೊಂಡು ಏನಾಗಬೇಕಿತ್ತು ಹೋಗು, ಅಲ್ಲ ಯಾರು ಕಟ್ಕೊಂಡು ಏನಾಗಬೇಕಿತ್ತು ಹೋಗು. ಯಾರೂ ಸರಿಯಿಲ್ಲ ಇವತ್ತು ಜಗತ್ಲಿ, ಅಲ್ಲ ಯಾರೂ ಸರಿಯಿಲ್ಲ ಜಗತ್ಲಿ. ಇವರು ಅವರು ಅಂತ ಅನ್ನಂಗೆ ಇಲ್ಲ, ಒಬ್ಬರೂ ಸರಿಯಿಲ್ಲ ಜಗತ್ಲಿ ಇವತ್ತು. ಸುಮ್ಮನೆ ಆತಕ್ಕೆ ನಾವು ಮಾತಾಡೋದು, ಅವ್ರು ಸರಿ ಇವ್ರು ಸರಿ ಇವ್ರು ಸರಿ ಅವ್ರು ಅಂತೀವಲ್ಲ, ಯಾರೂ ಸರಿ ಇಲ್ಲ. ಅಲ್ಲ ಒಬ್ಬರೂ ಸರಿ ಇಲ್ಲ. ಎಲ್ಲರ ಮನಸ್ಸು ಉಳ್ಕೆ, ಎಲ್ಲರದು ಬರೀ ತಳುಕು ಪಳ್ಕಳೆ. ನಾನು ಎಲ್ಲನೂ ನೋಡಿ ಎಲ್ಲನೂ ಕಂಡು ಸಾಕಾಯಿತು. ಕೊನೆಗಾದೈತಿಕೆ ನಮ್ಮ ಎತ್ತವರು ಅವ್ವ ಅಪ್ತಿರು ಸರಿ ಇಲ್ಲ, ಅಲ್ಲ ಅವ್ರು ಬೇರೆ ಏನು ಸರಿಯಾಗಿದ್ದಾರೆ, ಅವರೂ ಸರಿ ಇಲ್ಲ. ನೆಂಟ್ರಿಷ್ಟು ಅವರೂ ಸರಿ ಇಲ್ಲ, ಇನ್ನು ಜೊತೆಗಾತಿರು ಅವರು ಇವರು ಅಂತಿದ್ವಲ್ಲ, ಒಬ್ಬರು ಸರಿ ಇಲ್ಲ. ಎಂಥ ಮ್ಯಾಲಿಂದ ಕೆಳಗಲ್ ಗಂಟೆ ಯಾರೂ ಸರಿ ಇಲ್ಲ. ಸುಮ್ಮನೆ ಆತಿಕೆ ಒಬ್ಬರು ಇಬ್ಬರು ಅಂತ ಅನ್ನಂಗೆ ಇಲ್ಲ ಇವತ್ತು, ಯಾರೂ ಸರಿ ಇಲ್ಲ. ಒಟ್ಟಿನಲ್ಲಿ ಈ ಜಗತ್ತು ಸರಿ ಇಲ್ಲ, ಅದೇ ಈ ಜಗತ್ತೇ ಸರಿ ಇಲ್ಲ ನಾನು ನೋಡಿದ ಮಟ್ಟಿಗೆ. ಥೂ, ಈ ಮಟ್ಟಿಗೆ ಇಲ್ಲ ಒಬ್ಬರಾದ್ರೂ ಒಬ್ಬರಾದರೂ ಸರಿ ಅನ್ನಂಗಿಲ್ವಲ್ಲ. ಇದು ಒಂದ ಅಲ್ಲ, ಇದು ಒಂದು ಬಾಳಾಟ್ವ, ಇದು ಒಂದು ಜೀವನವ. ಒಬ್ಬರು ನನ್ನ ಕಂಡು ಒಂದು ಒಂದು ಥೂ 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 ಸಾಕಾಗಿ ಸಾಕಾಗೋಗದ ನನಗೆ ಜೀವನ. ಒಬ್ಬರು ಸರಿ ಇಲ್ಲ ಒಟ್ಟಿನಲ್ಲಿ, ಜಗತ್ತು ಯಾರೂ ಸರಿ ಇಲ್ಲ. ಏನ ಚಿನ್ನಕ್ಕ ಇಷ್ಟೊತ್ತಿಗೆ ಯಾರು ಸರಿ ಇಲ್ಲ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಜಗತ್ತೇ ಸರಿ ಇಲ್ಲ ಅನ್ಕೊಂಡಮ್ಮ ಧೂಪ ಹಾಕೋದು ಕೂತಿದೆ. <laughs> ಏನ ಸಮಾಚಾರ? ಬಂದ ಇವ್ ಬೇರೆ, ಅಲ್ಲ ಇವ್ ಬೇರೆ ಕೊಂಡ್ಕೊಂಬಂದಂಗ ಮಧ್ಯ ಮಧ್ಯದಲ್ಲಿ ನಂದಿಲ್ ಮಡಗ್ಲಿ ಅಂತ ಬರ್ತಾನ ಸುಮ್ಮನೆ. ಅಲ್ಲ ತನ್ನ ಕಥ ತಾ ನೋಡ್ಕೊ ಹೋಗೋದಿಲ್ಲ ಇವ. ಬಂದು ಏನ ಏನು ಮಾಡ್ತಿದ್ದೀರಿ, ಏನ ಎತ್ತ ಇದು ಬಿಟ್ರು ಮಾಡೋಕ್ಕೆ ಕೆಲಸ ಇಲ್ಲ ಅನ್ನಗದ ನಿನಗೆ. ಐ ಕೂತ್ಕಪ್ಪ, ಇವ್ ಬೇರೆ ನೀ ಬೇರೆ ಏನು ವಾಕಾದವನ ಅಲ್ಲ, ನಿನ್ನ ಭಾಳ ಆಟು ಅಷ್ಟೇ ಕಣ. ಒಬ್ಬರು ಸರಿ ಇಲ್ಲ ಕಣ ಇವತ್ತು, ಅಲ್ಲ ಒಬ್ಬರು ಸರಿ ಇಲ್ಲ ನನಗೆ. ಜಗತ್ತನ್ನ ಎಲ್ಲ ನೋಡಿ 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 ಸಾಕಾಗೋಗದ. ಒಟ್ಟಿನಲ್ಲಿ ಯಾರೂ ಸರಿಯಿಲ್ಲ ಅಷ್ಟೇ. ಅಲ್ಲ ನೀ ಹೇಳೋದು ಎಲ್ಲ ಸರಿಯಾಗೇ ಅದ, ಇನ್ನು ನೀ ಹೇಳೋದು ಸರಿ ಇಲ್ಲ ಅಂದ್ರೆ ನಾನು ಅವ್ರಗಳ ಜೊತೆ ಸೇರ್ಕೊಂಡು ನಿನ್ನ ಕೈಲಿ ಧೂಪ ಹಾಕ್ಸ್ಕೊಳ್ಳೋ ಬದಲು ನೀ ಹೇಳೋದು ಸರಿಯಾಗದ ಅಂತಲೇ ಹೇಳ್ಬೇಕು ಅಲ್ವಾ? ಯಾಕಂದ್ರೆ ನೋಡೋ ಕಣ್ಣು ನಮ್ಮದು ಸರಿ ಇಲ್ಲದಾಗ ಜಗತ್ತೆಲ್ಲ ಕಾಣೋದು ಹಂಗೆ. ಹಂಗಾಗಿ ಮೊದಲು ನಾವು ನಮ್ಮ ದೃಷ್ಟಿ ಸರಿ ಮಾಡ್ಕೋಬೇಕು. ಅದನ್ನ ನಿನಗೆ ಹೇಳೋಕೆ ಹೋದ್ರೆ ನೀನು ನನಗೆ ಆಮೇಲೆ ಅದೇನಂತಾರಲ್ಲ, ಬೀದಿ ಲೋಕ ಮಾರಯ್ಯ ಮನಕ್ಕೆ ಕರ್ಕದಾಗ ಆಯ್ತಾ ಇರ್ಬಿಡ್ಸು ಏನಾರು ಒಂದು ಕಡೆ. ಆದ್ರೆ ಒಂದೇ ಒಂದು ಮಾತಾ ನಿನಗೆ ಹೇಳ್ತೀನಿ, ಒಂದು ಕಥಾ ಮಾತಲ್ಲ, ಒಂದು ಕಥೆ ಹೇಳ್ತೀನಿ, ಕೇಳಕ್ಕೆ ನಿನಗೆ ಆಸಕ್ತಿ ಇದ್ದರೆ ಕೇಳಕ. ನಾನು ಅಲ್ಲಿ ಇಲ್ಲಿ ಪುಸ್ತಕ ಯಾವುದಪ್ಪ ಅದು, ಈ ವಿವೇಕ ಸಂಪದ ಅಂತ ಒಂದು ಪುಸ್ತಕ ಬತ್ತ, ಆ ಪುಸ್ತಕದಲ್ಲಿ ಓದಿದ್ದು ಒಂದು ಕಥೆ ನೋಡಿ ಎಷ್ಟು ಚೆಂದಾಗದ ಅಂತ. ನಮಗೆ ನಿನ್ನಂಗ ನಂಗೂ ಇಲ್ಲ, ನಮ್ಮಂಗೆ ಐಕ ಹೈಸ್ಕೂಲ್ ಗಿಸ್ಕೂಲ್ ಓದ್ತಿದ್ವಲ್ಲ, ಎಲ್ಲ ಓದಿ ಒಂದು ಗುರುಕುಲದಲ್ಲಿ ಓದ್ತಿದ್ರಂತ. ಗುರುಗಳ ಅಂದಮೇಲೆ ಹಲವಾರು ಶಿಷ್ಯರು ಇರ್ತಾರಲ್ಲ, ಒಬ್ಬ ಶಿಷ್ಯ ಭಾಳ ಬುದ್ಧಿವಂತನಾಗಿದ್ನಂತ. ಗುರುಗಳಿಗೆ ಶಿಷ್ಯ ನೋಡ್ಬಿಟ್ಟು ಹೆಂಗನ್ನಿಸ್ತು, ಓಹೋ ಈ ಶಿಷ್ಯ ಭಾಳ ಬುದ್ಧಿವಂತ, ಇನ್ನೊಂದೆಲ್ಲ ಓದೋದು ಮುಗೀತು, ಈ ವಿದ್ಯೆನೆಲ್ಲ ಕಲಿತು ಮುಗಿಸ್ಕೋಬೇಕಾರೆ ಗುರುಗಳು ಶಿಷ್ಯಂದ್ರಿಗೆ ಏನಾರ ಬಹುಮಾನ ಕೊಡ್ತಿರಲ್ಲ. ಈ ಶಿಷ್ಯನಿಗೆ ಏನು ಮಾಡಿದ್ರು, ಒಂದು ಕನ್ನಡಿ ಕೊಟ್ಟರು ಗುರುಗಳು. ಕನ್ನಡಿ ಅಂದ್ರೆ ಏನ, ಅಂತಿಂಥ ಕನ್ನಡಿ ಅಲ್ಲ ಅದು, ಮುಖ ನೋಡ್ಕೊಳ್ಳೋ ಕನ್ನಡಿ ಅಲ್ಲ, ಮುಖ ದರ್ಪಣ ಅಲ್ಲ ಅದು, ಮನೋದರ್ಪಣ ಅಂತ. ಅಂದ್ರೆ ಯಾರ ಮುಖಕ್ಕೆ ಕನ್ನಡಿ ಹಿಡಿತಾರ ಆ ಕನ್ನಡಿ ಇಡೀ ಆ ಮನಸ್ಸನ್ನ ಮನಸ್ಸಿನೊಳಗೆ ಏನದ ಅನ್ನೋದನ್ನೆಲ್ಲನೂ ತಿಳಿಸ್ಬಿಡ್ತಿತ್ತು. ಅಂಥ ಒಂದು ವಿಶೇಷವಾದ ಕನ್ನಡಿ. ಸರಿ ಅಂದ್ಬಿಟ್ಟು ಶಿಷ್ಯನಿಗೆ ಕೊಡ್ತಾರೆ. ಶಿಷ್ಯನಿಗೆ ಖುಷಿ ಆಗೋಯ್ತು. ಎಷ್ಟೇ ಆಗಲಿ ಮನಸ್ಸನ್ನೇ ಒಳಗೆ ಏನೇನದ ಅವನ ಮನಸ್ಸಿನೊಳಗೆ ಅನ್ನೋದನ್ನ ತಿಳ್ಕೊಬೋದು ಒಬ್ಬ ವ್ಯಕ್ತಿಗೆ ಅದನ್ನ ಹಿಡಿಯೋದ್ರಿಂದ ಅಂತ ಗೊತ್ತಾದ್ಮೇಲೆ, ಆ ಕನ್ನಡಿ ಒಂದು ಮಹತ್ವ ಗೊತ್ತಾದ್ಮೇಲೆ ಅವನಿಗೆ ಭಾಳ ಖುಷಿ ಆಗೋಯ್ತು. ಸರಿ ಅಂದ್ಬಿಟ್ಟು ಸಂತೋಷದಿಂದ ಸ್ವೀಕಾರ ಮಾಡ್ಕೊಂಡು ಏನು ಮಾಡ್ದನ, ತಕ್ಷಣಕ್ಕೆ ಆ ಕನ್ನಡಿ ತೆಗೆದು ಗುರುಗಳ ಮೊಕ್ಕೆ ಹಿಡ್ದನ. ಗುರುಗಳ ಮೊಕ್ಕೆ ಹಿಡಿದ ತಕ್ಷಣ ಏನಾಯಿತು, ಗುರುಗಳ ಮನಸ್ಲುವ ಹಲವಾರು ಲೋಪ, ದೋಷ, ಸ್ವಾರ್ಥ, ಅಸೂಯೆ, ಅವರಲ್ಲೂ ಒಂದಷ್ಟು ಅವಗುಣಗಳು ಕಂಡು ಬಂದು ಶಿಷ್ಯನಿಗೆ ಏನನ್ನಿಸ್ತು, ಅಯ್ಯಯ್ಯೋ ಗುರುಗಳು ಅಂತ ನಾನು ಭಾಳ ಇವ್ರ ಮೇಲೆ ಒಂದು ಅಭಿಮಾನ ಇಟ್ಕೊಂಡಿದ್ದೆ, ಇವ್ರ ಮನಸ್ಸು ಒಂದಷ್ಟು ಕೊಳ್ಕೊ ಪಳ್ಕೊ ತುಂಬೋದಲ್ಲ ಅನ್ನೋಗಾಗೋಯ್ತು. ಸರಿ ಇರಲಿ ಮುಂದಕ್ಕೆ ಹೋಗೋ ಅಂದ್ಬಿಟ್ಟು ಏನು ಮಾಡ್ದನ, ಅಲ್ಲಿಂದ ಕನ್ನಡಿ ತಕ್ಕಂದಮ್ಮ ಹೊರ್ಟ್ನ. ಹೊರ್ಟ್ಬಿಟ್ಟು ಏನು ಮಾಡ್ತಾನ, ಎಲ್ಲ ಅವನ ಜೊತೆಗಾರರು ಅವ್ರು ಹೋಗಿ ಮೊಕ್ಕಿಡಿತಾನ. ಏನು ಅವ್ರ ಮನಸ್ಸು ಎಲ್ಲ ಒಂದಲ್ಲ ಒಂದು ಮನ್ಸು ಅಂದಮೇಲೆ ಇದ್ದೇ ಇರುತ್ತಲ್ಲ, ಅವ್ರ ಮನಸ್ಸು ಎಲ್ಲ ಕಲುಷಿತ. ಇನ್ನೊಂದಷ್ಟು ನೆಂಟ್ರಿಷ್ಟ್ರು ಹೋಗಿಡ್ನ ಹಿಂಗೆ ಕೇಳಂಗಿದ್ದ. ಇನ್ನು ಅವ್ರ ಮನಸ್ಸು ಎಲ್ಲ ಕೆಟ್ಟು ಎಲ್ಲಾರ ತಾವು ನೋಡು, ಯಾರ ತಾವು ನೋಡು, ಸ್ವಾರ್ಥ, ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು, ಈ ಥರದ ಕೆಟ್ಟ ಗುಣಗಳು ಎಲ್ಲ ತುಂಬಿ ತಾಂಡವ ಆಡ್ತಿತ್ತು ಎಲ್ಲರ ಮನಸ್ಲುವ. ತೂ ಏನಪ್ಪ ಇದು ಜಗತ್ತು ಹಿಂಗ ಅಂತ ಕೊನೆಗೇನು ಮಾಡ್ದನ, ಎತ್ತವ್ರಿಗೂ ಹೋಗಿಡ್ದನ ತಂದೆ ತಾಯಿಗಳಿಗೂ ಕನ್ನಡಿಯ. ಅವರು ಮನಸ್ಸು ಒಂದಷ್ಟು ಹಲವಾರು ಲೋಪಗಳು, ಅವರಲ್ಲೂ ಒಂದಷ್ಟು ಸ್ವಾರ್ಥ. ಒಬ್ಬ ಮಗನ ಕಂಡ್ರು ಒಂಥರ, ಇನ್ನೊಬ್ಬ ಮಗನ ಕಂಡ್ರು ಒಂಥರ, ಮಗಳು ಕಂಡ್ರು ಒಂಥರ, ಅವರಲ್ಲೂ ಒಳ ಒಳಗೆ ಒಂದೊಂದು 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 ಸಣ್ಣ ಪುಟ್ಟ ದೋಷಗಳು, ಆಳು ಮುಳ್ಳ ಕಣ್ಣ ಎಲ್ಲ ಕಂಡ ಮೇಲೆ ಇವ್ನಿಗೆ ಒಂಥರ ತಲೆ ಕೆಟ್ಟೋಯ್ತು. ತೂ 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 ಇಡೀ ಜಗತ್ತೇ ಸರಿ ಇಲ್ವಲ್ಲ, ಎಂಥ ಜಗತ್ತು ಇದು, ಯಾರ ಮನಸ್ಸು ಒಳ್ಳೇದೇ ಇಲ್ವಲ್ಲ, ಎಲ್ಲರ ತಾವು ಒಂದಲ್ಲ ಒಂದು ಕೆಟ್ಟತನ, ಎಲ್ಲರ ತಾವು ಒಂದಲ್ಲ ಒಂದು ಅಷ್ಟು ಲೋಪಗಳು ತಾಂಡವಾಡ್ತದಲ್ಲ. ಛೇ, ಇಂಥ ಕನ್ನಡಿ ನಾನು ಇನ್ನೂ ಇಟ್ಕಂದ್ರೆ ಇನ್ನೂ ನಾನು ಹುಚ್ಚನಾಗ್ಬಿಡ್ಬೇಕಾಯ್ತಾ, ಬೇಡ, ಇದು ಫಸ್ಟು ತಗೋಗಿ ಕೊಟ್ಟಿರೋ ಗುರುಗಳು ಕೊಟ್ಬಿಡು ಅಂದ್ಬಿಟ್ಟು ಏನು ಮಾಡ್ದನ, ಕನ್ನಡಿ ತಕ ಗುರುಗಳು ತಗ ಬಂದ್ನ, ಬಂದು ನಿಂತ್ಕಂದ. ಸರಿ ಗುರುಗಳು ನೋಡಿದ್ರು. ನೋಡ್ಬಿಟ್ಟಿಮ್ಮ, ಗುರುಗಳೇ ನೀವು ನನಗೆ ಬಹುಮಾನವಾಗಿ ಕನ್ನಡಿ ಕೊಟ್ರಲ್ಲ, ನಾನು ಈ ಕನ್ನಡಿ ತಗೊಂಡು ಎಲ್ಲರ ಮುಖಕ್ಕೂ ಹಿಡ್ಕ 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 ಬಂದು ಎಲ್ಲಿಂದ ಎಲ್ಲಿಗೆ ಅಂಟುವ ಅಷ್ಟೇ ಲೆಕ್ಕ ನಿಮ್ಮ ಮುಖಕ್ಕೆ ಹಿಡ್ದು ನಾನು, ನಿಮಗೂ ಗೊತ್ತು ನನಗೆ ಈ ಜಗತ್ತು ಒಂಚೂರು ಸರಿ ಕಾಣ್ತಿಲ್ಲ, ಯಾರೊಬ್ಬರೂ ಸರಿ ಇಲ್ಲ, ಯಾರೂ ಉತ್ತಮರಲ್ಲ. ಹಂಗಾಗಿ ಈ ಕನ್ನಡಿ ಇನ್ನೂ ಹೆಚ್ಚಾಗಿ ಹಿಡ್ಕೊಂಡ್ರೆ ನನಗೆ ನಾ ಕಲ್ತಿರೋ ವಿದ್ಯೆ ಮತ್ತೊಂದು ಮಗದೊಂದು ಎಲ್ಲ ವ್ಯರ್ಥ ಆಗೋಯ್ತಾ, ನನಗೆ ಈ ಕನ್ನಡಿ ಸಹವಾಸ ಬೇಕು, ಬ್ಯಾಡಿ ಇನ್ಮೇಲೆ ನನಗೆ ಕೊನೆ ನಿಮ್ಗೆ ಕೊಟ್ಟರೆ ಕನ್ನಡಿ ನಿಮ್ಗೆ ಅಂದ್ಬಿಟ್ಟು ಏನು ಮಾಡೋದನ್ನ ಗುರುಗಳ ಕನ್ನಡಿ ಕೊಟ್ಬಿಟ್ನ. ಗುರುಗಳು ನಗ್ತಾ ಸರಿ ಬಾ ಒಳ್ಳೇದಾಯ್ತು ನೀನು ಮಾಡೋದು ಅಂದ್ಬಿಟ್ಟು ಏನು ಮಾಡಿದ್ರು, ಆ ಕನ್ನಡಿ ಕೋ ಈಸ್ಕೊಂಡು ಇವನ ಮುಖಕ್ಕೆ ಹಿಡಿದ್ರು. ಅಲ್ಲಿ ಗಂಟೆ ಇವ ಅವ್ನ ಮುಖಕ್ಕಾದಲ್ಲಿ ಆ ಕನ್ನಡಿನೇ ನೋಡ್ಕೊಂಡ್ರಿಲ್ಲ.
ಇವನ ಮುಖಕ್ಕೆ ಕನ್ನಡಿ ಹಿಡಿತಾರ, ಹಿಡಿದ ತಕ್ಷಣ ಇವನ ಮನಸ್ಸಲ್ಲೂ ಉಳುಕು, ಇವನ ಮನಸ್ಸಲ್ಲೂ ಲೋಪಗಳು, ಇವನ ಮನಸ್ಸಲ್ಲೂ ಸ್ವಾರ್ಥ, ಇವನ್ ತಾವು ಅಸೂಯೆ ಎಲ್ಲ ನೋಡ್ಬಿಟ್ಟು ಒಂಥರ ವಿಚಲಿತನಾಗ್ಬಿಟ್ನ. ಅಯ್ಯಯ್ಯೋ, ನನ್ನೊಳಗೂ ಇಷ್ಟೊಂದು ಕೆಟ್ಟ ಗುಣಗಳು ತಾಂಡವಾಡ್ತಾ ಇದಲ್ಲ, ನಾನು ಜಗತ್ತಿಗೆಲ್ಲ ಹಿಡ್ಕೊಬಂದಲ್ಲ ಅಂತ. ಆಗ ಗುರುಗಳು ಹೇಳಿದ್ರು ಒಂದು ಮಾತಾ, ನೋಡು, ನಾನು ಈ ಕನ್ನಡಿ ಕೊಟ್ಟದ್ದು ಪ್ರತಿನಿತ್ಯ ನೀನು ಇದನ್ನು ನೋಡ್ಕೊಂಡು ನಿನ್ನಲ್ಲಿರೋ ಒಂದಷ್ಟು ಲೋಪದೋಷಗಳನ್ನ ತಿದ್ಕೊಂಡು ನೀವು ಉತ್ತಮ ವ್ಯಕ್ತಿಯಾಗಿ ಲೋಕ ಕಲ್ಯಾಣ ಮಾಡೋ ಹಂಗಾಗಲಿ ಅಂತ ನಾನು ನಿನಗೆ ಕೊಟ್ರೆ, ನೀನು ಈ ಕನ್ನಡಿ ತಗೊಂಡು ಜಗತ್ತಿಗೆಲ್ಲ ಹಿಡ್ಕೊಂಡು ಜಗತ್ತಲ್ಲಿರೋ ಕಸ ಕಡ್ಡಿ ಆಳು ಮೂಳೆಲ್ಲನೂ ನಿನ್ನ ತಲೆಗೆ ತುಂಬ್ಕೊಂಡು ನೀ ಕಲ್ತಿರೋ ವಿದ್ಯೆನೆಲ್ಲ ವ್ಯರ್ಥ ಮಾಡ್ಕೊಂಡಿಲ್ಲ. ಇದೇ ಕನ್ನಡಿನ ನೀನು ಪ್ರತಿನಿತ್ಯ ನೀನೇ ನೋಡ್ಕೊಂಡು ನೀನೇ ತಿಳ್ಕೊಂಡು ನೀನೇ ಬದಲಾಗಿದ್ರೆ ಇವತ್ತು ಜಗತ್ತಲ್ಲಿ ನೀನು ದೊಡ್ಡ ವ್ಯಕ್ತಿಯಾಗಿ ಬೆಳಗ್ತಿದ್ದ. ನೀ ಇಲ್ಲಿವರೆಗೂ ಮಾಡಿದ್ದು ತಪ್ಪು ಅಂದಾಗ ಶಿಷ್ಯನಿಗೆ ಅರಿವಾಯಿತು, ಹೌದು, ನಾನು ಕಂಡವ್ರಲ್ಲಿರೋ ಲೋಪದೋಷಗಳನ್ನ ಹುಡುಕ ಬಂದ ಹೊರತು ನನ್ನೊಳಗೆ ಏನು ಲೋಪ ಅದ ಅನ್ನೋದನ್ನ ನಾನು ತಿಳ್ಕೊಳ್ಳೋಂಥ ಪ್ರಯತ್ನನೇ ಮಾಡಿಲ್ವಲ್ಲ ಅಂತ ತಲೆ ತಗ್ಗಿಸಿ ನಿಂತ್ಕೊತಾನ. ಇದ್ಯಾಕೆ ಸಪ್ಪ ಕೂತ್ಕಂದ? ಹಂಗ ಮೊದಲು ನಾವು ಜಗತ್ತೇ ಸರಿ ಇಲ್ಲ ಅನ್ನೋ ಬದಲು ನಮ್ಮೊಳಗೆ ಏನೇನವ, ನಮ್ಮಲ್ಲಿ ಏನೇನು ತಪ್ಪವ ಅನ್ನೋದನ್ನೂ ಒಂದಷ್ಟು ಆತ್ಮಾವಲೋಕನ ಮಾಡ್ಕೊಂಡ್ರೆ ಈ ಜಗತ್ತು ಸುಂದರವಾಗಿ ಕಂಡೇ ಕಾಣುತ್ತೆ. ಇದ ನೀ ತಿಳ್ಕೊಳ್ಳದೆ ಚಿನ್ನಕ, ಅವ್ರು ಸರಿ ಇಲ್ಲ ಇವ್ರು ಸರಿ ಇಲ್ಲ ಲೋಕವೇ ಸರಿ ಇಲ್ಲ ಅಂತ ಅಂತಿದೆಯಲ್ಲ. ಹಂಗಾಗಿ ಈ ಕಥೆ ಒಂಚೂರು ನನಗೆ ನೆನಪಾಯಿತು ಓದಿದ್ದು, ಅದಕ್ಕೆ ಹೇಳ್ದಿಕವ. ಆಮೇಲೆ ಇದನ್ನೇ ತಗೊಂಡು ನನಗೆ ಪುನಃ ನೀನು ತಿರುಗಿಸಿ ಬೈಕೊಳಕ್ಕೆ ಹೋಗ್ಬೇಡ, ಬೈಲು ಬೇಡ. ಏನಾದ್ರು ತಪ್ಪಿದ್ರೆ ಕ್ಷಮಿಸ್ಬಿಡು. ಬದಲಾಗಬೇಕಿರೋದು ನಾವು, ನಮ್ಮ ಮನಸ್ಸು, ನಮ್ಮ ಆತ್ಮ. ನಾ ಏನು ಅಂದ್ಕೊಂಡಿದ್ದೀನಿ ನಿನ್ನ ನಿನ್ನ ಮಾತು ಕೇಳಿದ್ಮೇಲೆ ನನಗೆ ಈ ಜಗತ್ತಲ್ಲಿ ನಮ್ಮನ್ನು ನಾವು ಅವಲೋಕಿಸ್ಕೋಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಕಪ್ಪ. ಇಲ್ಲಿ ಗಂಟ ನಾ ಯೋಚನೆ ಮಾಡ್ತಿದ್ದು ನನ್ನ ಮನಸ್ಸಲ್ಲಿದ್ದದನ್ನೆಲ್ಲನೂ ತೆಗೆದು ಒಂದು ಒಳ್ಳೆ ದಾರೀಲಿ ನಾವು ಯಾವ ಥರ ಆಲೋಚನೆ ಮಾಡಬೇಕು, ನಾವು ಹೆಂಗಿರ್ಬೇಕು ಅನ್ನೋದನ್ನ ತಿಳಿಸ್ಕೊಟ್ಟ. ನಿನ್ನೂ ಗೊತ್ತಿಲ್ಲದೆ ನಾನು ಬೈಕೊಬಿಟ್ಟು ತಪ್ಪು ತಿಳ್ಕೊಬೇಡಕ್ಕ ನನ್ನ ಕಂದ, ತಪ್ಪು ತಿಳ್ಕೊಬೇಡ. ಇನ್ಮೇಲೆ ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದನ್ನ ನನಗೂ ಅರಿವು ಮಾಡಿಕೊಟ್ಟಂಗಾಯಿತು. ಒಳ್ಳೇದಾಗ್ಲಿಕ್ಕಪ್ಪ ನಿನಗೆ, ಒಳ್ಳೇದಾಗಲಿ, ಚೆನ್ನಾಗಿರು ಹೋಗು.